ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಕೆ ಜಿ I D ಲಾಭಾಂಶವನ್ನ ಅಂದ್ರೆ ಬೋನಸ್ ಅನ್ನ ನಮ್ಮ ವಿಮಾ ಪಾಲಿಸಿಗಳಿಗೆ ಕೆ ಜಿ I ಡಿಯಿಂದ ಜಮಾ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಲಾಭಾಂಶವನ್ನ ಕೊಟ್ಟಿದ್ದಾರೆ, ಹಾಗೆ ಪ್ರತಿ ಪಾಲಿಸಿವಾರು ಕೆ ಜಿ ಡಿ ಪಾಲಿಸಿವಾರು ಎಷ್ಟೆಷ್ಟು ಲಾಭಾಂಶವನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಮೊಬೈಲ್ನಲ್ಲೇ ಸರಳವಾಗಿ ನೋಡ್ತಕ್ಕಂಥ ವಿಧಾನವನ್ನ ತಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಪಾಲಿಸಿಗಳ ವಿವರವನ್ನು ಸಹ ನಾವು ನೋಡಬಹುದು. ಹಾಗೆ ಲೋನ್ಗೆ ಸಂಬಂಧಪಟ್ಟಂತೆ ಸಾಲ ಎಷ್ಟು, ಯಾವ್ಯಾವ ಪಾಲಿಸಿಗೆ ಎಷ್ಟೆಷ್ಟು ಸಾಲವನ್ನ ಯಾವ್ಯಾವ ದಿನಾಂಕವನ್ನು ಪಡೆದಿದ್ದೀವಿ ಅನ್ನೋದು ಮಾಹಿತಿನೂ ಸಹ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ಕೆ ಜಿ ಡಿ ಒಂದು ಸರ್ಕ್ಯುಲರ್ ಅಲ್ಲಿ ಏನು ವಿಶೇಷ ಅಂಶನ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ಬೋನಸ್ಗೆ ಸಂಬಂಧಪಟ್ಟಂತೆ ಒಂದು ನಾಲ್ಕು ಎರಡ್ ಸಾವಿರದ ಹದಿನೆಂಟರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಚಾಲ್ತಿಯಲ್ಲಿರುವ ಪಾಲಿಸಿಗಳಿಗೆ ಸರಳ ಪ್ರತ್ಯಾವರ್ತಿ ಲಾಭಾಂಶ ನೀಡುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಎಷ್ಟು ಲಾಭಾಂಶವನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. ಪ್ರತಿ ಸಾವಿರ ರೂಪಾಯಿಗಳಿಗೆ ಪ್ರತಿ ವರ್ಷಕ್ಕೆ ಎಂಬತ್ತು ರುವಂತೆ ಮಧ್ಯಕಾಲೀನ ಅವಧಿ ಲಾಭಾಂಶವನ್ನ ಬೋನಸ್ ಅನ್ನ ನೀಡಿರ್ತಕ್ಕಂಥದ್ದು. ಇದು ಯಾರಿಗೆ ಅನ್ವಯ ಆಗ್ತಿದೆ ಅಂತ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ, ವಿಮಾದಾರರ ಜನ್ಮ ದಿನಾಂಕ ಒಂದು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೈದರಿಂದ ಮೂವತ್ತೊಂದು ಮೂರು ಸಾವಿರದ ಒಂಬೈನೂರ ಅರವತ್ತೇಳರ ಅವಧಿಯಲ್ಲಿನ ಮಾತ್ರ ಅಂತವರಿಗೆ ಮಾತ್ರ ಲಾಭಾಂಶ ಪಾವತಿ ಮೊತ್ತವನ್ನು ಪಡೆಯಲು ಅರ್ಹರಾಗಿರುತ್ತಾರೆ ಅಂತಾರೆ. ಅಂದ್ರೆ ಇದಕ್ಕೂ ಹಿಂದಿನ ಅವಧಿಗಳಿಗೆ ಈಗಾಗಲೇ ಲಾಭಾಂಶವನ್ನ ಪಾವತಿಸಲಾಗಿದೆ. ಅಂದ್ರೆ ಎಲ್ಲಿಗೂ ಲಾಭಾಂಶ ಕೊಟ್ಟಿದ್ದಾರೆ. ಈಗ ಈ ಒಂದು ಅವಧಿಯಲ್ಲಿ ಈ ಒಂದು ಡೇಟ್ ಆಫ್ ಬರ್ತ್ ಒಳಗಡೆ ಇರ್ತಕ್ಕಂಥವರಿಗೆ ಲಾಭಾಂಶವನ್ನ ಈಗ ಜಮಾ ಮಾಡಿರ್ತಕ್ಕಂಥದ್ದು. ಈಗ ನಾವು ಕೆ ಜೆ ಡಿಗೆ ಮೇನ್ ಲಾಗಿನ್ ಆಗ್ತಕ್ಕ ಆಗ್ಬೇಕು. ಲಾಗಿನ್ ಆಗೋದು ಯಾವ ರೀತಿ ಅಂತ ನೋಡೋಣ. ನಮ್ಮ ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಅಥವಾ ಯಾವ್ದಾದ್ರು ಬ್ರೌಸರ್ನ ಯೂಸ್ ಮಾಡಿ ಲಾಗಿನ್ ಆಗ್ಬೋದು. ಇಲ್ಲಿ ಮೊಬೈಲ್ ನಲ್ಲಿ ಬಂದು ಕ್ರೋಮ್ ಅಲ್ಲಿ ಬಂದು ಇಲ್ಲಿ ಸರ್ಚ್ ಆಪ್ಷನ್ ಅಲ್ಲಿ ಈ ರೀತಿಯಾಗಿ ಟೈಪ್ ಮಾಡಿ K G I D online dot Karnataka dot G O V dot in ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ನಮ್ಗೆ ಈ ರೀತಿಯಾಗಿ ಕೆ ಜಿ I ಡಿದು ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಕೆ ಜಿ ಡಿ ಲಾಗಿನ್ ಇಲ್ಲಿ ಏನ್ ಮಾಡಿ ಅಂದ್ರೆ ಕೆ ಜಿ ಡಿ ಸಂಖ್ಯೆ ಅಂತ ಕೇಳಿದರೆ ನಮ್ಮ ಕೆ ಜಿ ಡಿ ಸಂಖ್ಯೆಯನ್ನ ಎಂಟ್ರಿ ಮಾಡಿ. ಕೆ ಜಿ ಡಿ ಸಂಖ್ಯೆನ ಎಂಟ್ರಿ ಮಾಡಿದ ನಂತರ ಮೊಬೈಲ್ ನಂಬರ್ ಸಂಖ್ಯೆ ಅಂತ ಇದೆಯಲ್ಲ, ಅಲ್ಲೇನು ಟೈಪ್ ಮಾಡೋದು ಬೇಕಿಲ್ಲ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಮೊಬೈಲ್ ನಂಬರ್ ಸಂಖ್ಯೆ ಇಲ್ಲಿ ಬರುತ್ತೆ. ಎರಡು ಸ್ಟಾರ್ಟಿಂಗು ಎಂಡಿಂಗ್ ಎರಡು ಕೊಡ್ತಾರೆ. ಮೊಬೈಲ್ ನಂಬರ್ ಸಂಖ್ಯೆ ಬರಲಿಲ್ಲ ಅಂದ್ರೆ ಅದ್ ಬೇರೆ ತರ ಅಪ್ಡೇಟ್ ಮಾಡಬೇಕು, ಸಮಸ್ಯೆ ದಾಖಲನ್ನು ಮಾಡಿ ಸರಿ ಮಾಡ್ಕೋಬೇಕು. ಅಥವಾ ಮೊಬೈಲ್ ನಂಬರ್ ಬೇರೆ ಬಂದರೂ ಸಹ ಬೇರೆ ಒಂದು ವಿಧಾನ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಆನಂತರ ಇಲ್ಲಿ ಅಥೆಂಟಿಕೇಟೆಡ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ.
ಆನಂತರ ನಮಗೆ ಈ ರೀತಿಯಾಗಿ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಬೇಕು. ಆನಂತರ ಇಲ್ಲಿ ಕ್ಯಾಪ್ಚಾ ಏನಿದೆ ಅದನ್ನ ಸೇಮ್ ಟು ಸೇಮ್ ಇಲ್ಲಿ ಎಂಟ್ರಿ ಮಾಡಬೇಕು. ಒ ಟಿ ಪಿ ನಮ್ಮ ಮೊಬೈಲಿಗೆ ಟೆಕ್ಸ್ಟ್ ಮೆಸೇಜು ಈ ರೀತಿಯಾಗಿ ಬರುತ್ತೆ. ಮೂರು ನಿಮಿಷ ಮಾತ್ರ ಇದು ಟೈಮು ಇಲ್ಲಿ ಇದಕ್ಕೆ ಇರುತ್ತೆ. ಸೊ ಈ ಒಂದು ಒ ಟಿ ಪಿನ ನಾವು ಏನ್ ಬಂದಿದೆ ಇಲ್ಲಿದೆ ಇದನ್ನ ಅಲ್ಲಿಗೆ ನಾವು ಎಂಟ್ರಿ ಮಾಡಬೇಕು. ಸೊ ಈ ರೀತಿಯಾಗಿ ಒ ಟಿ ಪಿನ ಸೇಮ್ ಟು ಸೇಮ್ ಇಲ್ಲಿ ಏನ್ ಬರುತ್ತೆ ಅದನ್ನ ಒ ಟಿ ಪಿನ ಎಂಟ್ರಿ ಮಾಡಿ. ಟೆಕ್ಸ್ಟ್ ಮೆಸೇಜ್ ಅಲ್ಲಿ ಬಂದ್ರೆ ಅದನ್ನ ಕ್ಯಾಪ್ಚಾ ಇಲ್ಲಿ ಏನಿದೆ ಅದನ್ನ ಸೇಮ್ ಟು ಸೇಮ್ ಇಲ್ಲಿ ಎಂಟ್ರಿ ಮಾಡಿ. ಕ್ಯಾಪ್ಚಾ ಏನಾದ್ರೂ ಟಫ್ ಅನ್ಸಿದ್ರೆ ಈ ಮಾರ್ಕ್ ಇರೋದನ್ನ ಕೊಡಿ, ಕ್ಯಾಪ್ಚಾ ನಿಮಗೆ ಚೇಂಜ್ ಆಗುತ್ತೆ. ಆನಂತರ ಅದನ್ನ ಸೇಮ್ ಇಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಅನ್ನ ಕೊಡಿ. ಕ್ಯಾಪ್ಚಾ ಈಸಿ ಅನ್ಸಿದ್ರೆ ಇಲ್ಲಿ ಲಾಗಿನ್ ಟೈಪ್ ಮಾಡಿಬಿಟ್ಟು ಲಾಗಿನ್ ಅನ್ನ ಕೊಡ್ತಕ್ಕಂಥದ್ದು. ಆನಂತರ ನಮಗೆ ಈ ರೀತಿಯಾಗಿ ಬರುತ್ತೆ ಹೋಮ್ ಪೇಜು ಕೆ ಜಿ ಡಿದು ಇನ್ನರಲ್ಲಿ ಒಳಗಡೆ ಓಪನ್ ಆಗ್ತಾ ಇದೆ. ಸೊ ಇಲ್ಲಿ ನಾವು ಇದನ್ನ ಡೆಸ್ಕ್ಟಾಪ್ ಸೈಟಿಗೆ ಹಾಕೊಳ್ಳಿ, ಚೆನ್ನಾಗಿ ಸ್ವಲ್ಪ ಶೋ ಆಗುತ್ತೆ ಎಲ್ಲ ಕ್ಲಿಯರ್ ಆಗಿ. ಈ ರೀತಿಯಾಗಿ ಇಲ್ಲಿ ಮೂರು ಚುಕ್ಕೆ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೆಸ್ಕ್ ಡೆಸ್ಕ್ಟಾಪ್ ಲೇಔಟ್ ಅಥವಾ ಡೆಸ್ಕ್ಟಾಪ್ ಆನ್ ಅಂತ ಇರುತ್ತೆ, ಆನ್ ಆಫ್ ಇರುತ್ತೆ, ಅದನ್ನ ಆನ್ ಮಾಡ್ಕೊಳ್ಳಿ. ಕಂಪ್ಯೂಟರ್ ಅಲ್ಲಿ ಬಂದಂಗೆ ಬರುತ್ತೆ, ಫುಲ್ ಸ್ಕ್ರೀನ್ ನೋಡ್ಬೋದು. ನಂತರ ಇಲ್ಲಿ ಮೇಲೆ ಮೂರು ಚುಕ್ಕಿ ಅಡ್ಡಗೆರೆ ಏನಿದೆ ಇದ್ರ ಮೇಲೆ ತೆಗೆದುಕೊಳ್ಳಿ. ಇದರಲ್ಲಿ ಸುಮಾರು ಟ್ಯಾಬ್ಗಳು ಬರ್ತವೆ. ಸೊ ಇಲ್ಲಿ ಮೈ ಇನ್ಸೂರೆನ್ಸ್ ಅಂತ ಇದೆ, ಮೈ ಇನ್ಸೂರೆನ್ಸ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನಮಗೆ ನಮ್ಮ ಒಂದು ಹೆಸರು, K G D number, date of birth, designation, detail ಎಲ್ಲ ಬರುತ್ತೆ. ಹಾಗೆ ಪಾಲಿಸಿಗಳು, ಒಟ್ಟು ಪಾಲಿಸಿಗಳು ಮೂರು ಅಂತ ಇದೆ. ಕೆಲವರಿಗೆ ಇಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ರೆ ಅದನ್ನ ಕೆ ಜಿ ಡಿ ಆಫೀಸ್ಗೆ ಹೋಗಿ ಅಪ್ಡೇಟ್ ಮಾಡಿಸ್ಬೇಕು. ಎರಡು ಅಥವಾ ಕಡಿಮೆ ಇರ್ಬೋದು ಅವ್ರ ಪಾಲಿಸಿಗಿನ. ಒಟ್ಟು ಪ್ರೀ ಪ್ರೀಮಿಯಂ ಇಷ್ಟು ಹಣ ಕಟ್ಟಾಗುತ್ತೆ ಎಲ್ಲ ಪಾಲಿಸಿಗಳಿಂದ ಸೇರಿ ಕೆ ಜಿ ಡಿದು. ಅನಂತರ ಒಟ್ಟು ವಿಮಾ ಮೊತ್ತ ಇಷ್ಟು ಇದೆ. ಅನಂತರ ಇಲ್ಲಿ ಕೊಟ್ಟಿದ್ದಾರೆ ಟೋಟಲ್ ಒಟ್ಟು ಸಂಚಿತ ಲಾಭಾಂಶ ಅಂತ ಕೊಟ್ಟಿದ್ದಾರೆ. ಇದು ಮೂರು ಇಪ್ಪ ಎರಡ್ ಎರಡ್ ಸಾವಿರದ ಇಪ್ಪತ್ತರವರೆಗೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಇಷ್ಟು ಲಾಭಾಂಶ ನಮಗೆ ಬಂದ್ ಸಿಕ್ಕಿರ್ತಕ್ಕಂಥದ್ದು. ಇದನ್ನ ಪಾಲಿಸಿವಾರು ನೋಡ್ಬೇಕು ಅಂದ್ರೆ ಇಲ್ಲಿ ಕೆ ಜಿ ಡಿ ಪಾಲಿಸಿಗಳು ಎಷ್ಟು ಮಾಡಿಸಿದ್ವಿ ಅಷ್ಟು ಇರುತ್ತೆ. ಅದು ವಿಮಾ ಕಂತು ಎಷ್ಟು ಅಂತ ಇದೆ. ಅನಂತರ ರಿಸಿಕ್ ಡೇಟ್ ಇದೆ, ಸಮ್ ಅಶ್ಯೂರ್ಡ್ ವಿಮಾ ಮೊತ್ತ ಎಷ್ಟು ಅಂತ ಇದೆ. ನಂತರ ಇಲ್ಲಿ ಲಾಭಾಂಶ ಇಷ್ಟೇ, ಒಂದೊಂದು ಪಾಲಿಸಿವಾರು ಆ ಲಾಭಾಂಶ ಎಷ್ಟೆಷ್ಟು ಬಂದಿದೆ ಅಂತ ನಾವು ಇಲ್ಲಿ ಆ, ನೋಡ್ಕೋಬಹುದು. ಸೊ ಇದು ಕೆ ಜಿ ಡಿ ಒಂದು ಪಾಲಿಸಿ ಲಾಭಾಂಶವನ್ನು ನೋಡ್ತಕ್ಕಂಥದ್ದು. ಇನ್ನು ನಮಗೆ ಇಲ್ಲಿ ಮೇನ್ ಮೂರು ಆಪ್ಷನ್ ಕೊಟ್ಟಿದ್ದಾರೆ ಮೇಲೆ. ಇದರಲ್ಲಿ ನಾವು ಲೋನ್ ಡೀಟೇಲ್ಸ್ ಸಹ ನೋಡ್ಬೋದು. ಇದು ಈಗ ನೋಡಿದ್ದು ಪಾಲಿಸಿ ಡೀಟೇಲ್ಸ್ ಮತ್ತೆ ಲಾಭಾಂಶ ಬೋನಸ್ಗೆ ಸಂಬಂಧಪಟ್ಟಂತೆ. ಈಗ ಲೋನ್ ಡೀಟೇಲ್ಸ್ ಅಲ್ಲಿ ಹೋಗಿ ಇದನ್ನ ಕ್ಲಿಕ್ ಮಾಡಿ ಲೋನ್ ಡೀಟೇಲ್ಸ್ ನ.
ಲೋನ್ ಡೀಟೇಲ್ಸ್ಗೆ ಸಂಬಂಧಪಟ್ಟಂತೆ ಆ, ಎಷ್ಟು ಪಾಲಿಸಿ ಮೇಲೆ ಚಾಲ್ತಿ ಸಾಲಗಳಿದೆ ಅನ್ನೋದನ್ನ ಇಲ್ಲಿ ನಮಗೆ ತೋರಿಸುತ್ತೆ. ಅನಂತರ ಮುಕ್ತಾಯವಾಗಿರ್ತಕ್ಕಂಥ ಆ, ಸಾಲಗಳು ಎಷ್ಟು ಪಾಲಿಸಿ, ಮೂರು ಪಾಲಿಸಿದು ಸಾಲ ಮುಕ್ತಾಯ ಆಗಿದೆ ಅಂತ ತೋರಿಸುತ್ತೆ. ಒಟ್ಟು ಸಾಲದ ಮೊತ್ತ ಎಷ್ಟು ತೆಗೆದುಕೊಂಡಿದ್ದು ಅಂತ ತೋರಿಸುತ್ತೆ. ಇಲ್ಲಿ ನಾವು ಪಾಲಿಸಿವಾರು ಸಾಲದ ಸಂಖ್ಯೆ ಅಂತ ಏನಿದೆ, ಆ, ಇದು ನಮಗೆ ಇಂಪಾರ್ಟೆಂಟು. ಇದ್ರ ಮೇಲೆ ನಾವು ತುಂಬಾ ಡೀಟೇಲ್ಸ್ ಇವನ್ನ ಕ್ಲಿಕ್ ಮಾಡಿದ್ರೆ, ಲಿಂಕ್ ತರ ಕ್ಲಿಕ್ ಮಾಡಿದ್ರೆ ತುಂಬಾ ಡೀಟೇಲ್ಸ್ ನಮಗೆ ಸಿಗುತ್ತೆ. ಮಂಜೂರಾಗಿದ್ದು, ಸಾಲ ಮಂಜೂರಾಗಿದ್ದು ಆ, ಯಾವ ಯಾವಾಗ ಅನ್ನೋದೆಲ್ಲ ಡೀಟೇಲ್ ಇಲ್ಲಿ ನಮಗೆ ಸಿಗುತ್ತೆ. ಮಂಜೂರಾತಿ ಮೊತ್ತ ಎಷ್ಟೆಷ್ಟು ಆಯ್ತು ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಪಾವತಿಸಬೇಕಾದ ಸಾಲದ ಮೊತ್ತ ಅಂತ ಇದೆ, ಇದು ಅಪ್ಡೇಟ್ ಆಗಿಲ್ಲ. ಆ, ಈಗಿನ ಪ್ರೆಸೆಂಟ್ ಲಾಸ್ಟ್ ಎಷ್ಟು ಪಾಲಿಸಿಗೆ ಸಾಲಗಳಿದೆ ಅನ್ನೋದು ಅಷ್ಟು ಗೊತ್ತಾಗುತ್ತೆ. ಇದಿಷ್ಟು ಆದ್ಮೇಲೆ ಕೆ ಜಿ ಡಿಗೆ ಸಂಬಂಧಪಟ್ಟಂತೆ ಆ ಸಾಲದ ಆ ಸಾಲದ ಒಂದು ವಿವರವನ್ನ ನೋಡ್ಕೊಂತಕ್ಕಂಥದ್ದು ಮತ್ತೆ ಇದು ನೋಡೋದು. ಇನ್ನೊಂದು ಆ, ಈ ಒಂದು ಅದೇ ಮೇಲೆ ಮೂರು ಅಡ್ಡಗೆರೆ ಏನಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಟ್ಯಾಬ್ಗಳು ಏನ್ ಕೊಟ್ಟಿದ್ದಾರೆ, ಇದರಲ್ಲಿ ನಮಗೆ ಬೇಕಾದಂತ ಕೆಲವೊಂದು ಡೀಟೇಲ್ಸ್ ನಾವು ಇನ್ನು ಬೇರೆ ವಿಚಾರಗಳಲ್ಲಿ ಆ, ನೋಡ್ಕೊಂತಕ್ಕಂಥದ್ದು ಒಳ್ಳೇದು. ಇನ್ನು ಬ್ಯಾಂಕ್ ಡೀಟೇಲ್ಸ್ ನ ಇದು ಕ್ಲಿಕ್ ಮಾಡಿ bank account number, I F S C, branch, D D O code ಅಥವಾ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಟ್ರಾನ್ಸ್ಫರ್ ಆಗಿರೋ ಡಿ ಡಿ ಒ ಕೋಡ್ ನ ಚೇಂಜ್ ಮಾಡ್ಕೋಬೇಕು. ಆ, ಇದೆಲ್ಲದೂ ಸಹ ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ತುಂಬಾ ಲೋನ್ಗೆ ಅಪ್ಲೈ ಮಾಡಲಿಕ್ಕೆ ಮತ್ತು ಹೊಸ ಕೆ ಜಿ ಡಿ ಪಾಲಿಸಿ ಮಾಡಿಸ್ಲಿಕ್ಕೆ ಮೊಬೈಲಲ್ಲಿ ಆಗಲ್ಲ, ಅದನ್ನ ಸಿಸ್ಟಮ್ ಅಲ್ಲಿ ಮಾಡಬೇಕಾಗತ್ತೆ. ಇದಿಷ್ಟು ವಿಚಾರಗಳು ಕೆ ಜಿ ಡಿ ಒಂದು ನಮ್ಮ ಮೊಬೈಲ್ನಲ್ಲೇ ಓಪನ್ ಮಾಡ್ಕೊಂಡು ನೋಡ್ಕೊಳ್ಲಿಕ್ಕೆ ಇರ್ತಕ್ಕ ಸಾಧ್ಯತೆ ಇರ್ತಕ್ಕಂಥ ಅಂಶಗಳನ್ನೆಲ್ಲದನ್ನೂ ಸಹ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ, ಇದೇ ವಿಚಾರವಾಗಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you all.